ನೆರವೇರಬೇಕಾದ್ರೆ ಇದಕ್ಕೆ ಕಾರಣೀಭೂತರಾದ ನನ್ನ ಅಚ್ಚುಮೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅವರಿಗೆ ನಾನು ವಂದನೆಗಳನ್ನು ಮೊದಲ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೀಬೇಕಂತಂದ್ರೆ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳೇ ಮುಖ್ಯ ಅಂತ ನಾನಿಲ್ಲಿ ಭಾವನೆ ಮಾಡ್ತೀನಿ. ಅಂದರೆ ಇದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಅಂತರಾತ್ಮದಿಂದ, ಹೃದಯದಿಂದ ಮೂಡಿ ಬಂದಂಥ ಒಂದು ಭಾವನೆ ಅಂತಕ್ಕಂಥದ್ದನ್ನು ನಾನಿಲ್ಲಿ ವ್ಯಕ್ತಪಡ್ತೀನಿ. ಅಂದರೆ ಗುರುಗಳ ಮೇಲಿನ ಒಂದು ಪ್ರೀತಿ, ಶ್ರದ್ಧೆ, ಭಕ್ತಿ ಇವೆಲ್ಲವೂ ಮೂಡಿ ಗುರುಗಳನ್ನು ಸನ್ಮಾನಿಸಬೇಕು, ಗೌರವಿಸಬೇಕು, ಪೂಜಿಸಬೇಕು, ಅವರಿಂದ ಆಶೀರ್ವಾದ ಪಡಿಬೇಕು ಅಂತಕ್ಕಂಥ ಒಂದು ಮನೋಭಾವನೆಯಿಂದ ಬಂದು ತಾವೆಲ್ಲರೂ ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಯೋಜನೆಯಾಗಿ ನಡಿಬೇಕು ಅಂತಕ್ಕಂಥ ಒಂದು ಹಂತದಲ್ಲಿ ಎಲ್ಲರೂ ಸಂಘಟಿತರಾಗಿ ಒಂದು ಯೋಜನೆಯನ್ನು ಹಾಕಿಕೊಂಡು ಎಲ್ಲರೂ ತಮ್ಮ ಜ್ಞಾನಕ್ಕನುಗುಣವಾಗಿ, ತಮ್ಮ ಒಂದು ಇದು ಮಾರ್ಗದರ್ಶನಕ್ಕೆ ಅನುಗುಣವಾಗಿ ಎಲ್ಲರೂ ಇಲ್ಲಿ ಒಂದು ಬಂದು ಸೇರಿದ್ದೀರಿ. ಅದಕ್ಕೆ ತಕ್ಕಂತೆ ಆ ಕಾರ್ಯಕ್ರಮವನ್ನು ಮಾಡಿಕೊಂಡು ಯಶಸ್ವಿಯಾಗಿ ಮಾಡಿದ್ದೀರಿ ಅಂತಕ್ಕಂಥದ್ದನ್ನು ನಾನಿಲ್ಲಿ ತಿಳಿಲಿಕ್ಕೆ ಬಯಸ್ತೀನಿ. ಹಾಗಾದರೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನೀವೆಲ್ಲರೂ ನೋಡಿ, ನಾವು ಕಲಿಸಿರ್ತಕ್ಕಂಥದ್ದು ಗುರುಗಳು ಒಂದು ನೀಡಿರ್ತಕ್ಕಂಥ ಒಂದು ಮಾರ್ಗದರ್ಶನದಿಂದ ನೀವು ಇಲ್ಲಿ ಶಿಸ್ತನ್ನು ಕಲ್ತಿದ್ದೀರಿ, ಸಂಯಮವನ್ನು ಕಲ್ತಿದ್ದೀರಿ ಮತ್ತು ಸಮಯ ಪ್ರಜ್ಞೆದ ಅನುಗುಣವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಒಂದು ಯಶಸ್ವಿ ರೀತಿಯಲ್ಲೇ ಮಾಡಿ ಇಲ್ಲಿ ಒಂದು ಹಂತಕ್ಕೆ ಇದನ್ನು ತಂದಿದ್ದೀರಿ. ಇದೆಲ್ಲ ಯಾವಾಗ ಸಾಧ್ಯತೆ ಆಗುತ್ತಂತಂದರೆ ಗುರುವಿನ ಒಂದು ಜ್ಞಾನ, ಒಂದು ಮಾರ್ಗದರ್ಶನದಿಂದ ಆಗುತ್ತೆ. ಹಾಗಾದರೆ ಗುರುವಿನಿಂದ ಮಾರ್ಗದರ್ಶನ ಮತ್ತು ಜ್ಞಾನ ಇದು ಲಭಿಸುತ್ತಂದ್ರೆ ಇದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಅಂತ ಹೇಳ್ಬೋದು. ಅಂದರೆ ಶಿಕ್ಷಣದಿಂದ ಸಾಧ್ಯ ಅಂತಕ್ಕಂಥದ್ದು ಅಂದ್ರೆ ಶಿಕ್ಷಣದಲ್ಲಿರ್ತಕ್ಕಂಥ ಒಂದು ವಿಷಯವನ್ನು ಗುರು ತನ್ನ ಶಿಷ್ಯರಿಗೆ ಬೋಧನೆಯ ಮೂಲಕ ಕಠಿಣತೆಯಿಂದ ಸರಳತೆಗೆ ಅದನ್ನು ಅಳವಡಿಸಿ ಅವರ ಮನಮುಟ್ಟುವಂತೆ ಏನು ಬೋಧನೆ ಮಾಡ್ತಾರ, ಅದಕ್ಕೆ ಇದು ಕಾರಣ. ಅಂದರೆ ಶಿಕ್ಷಣನೇ ಇಲ್ಲಿ ಮುಖ್ಯ ಅಂತಕ್ಕಂಥದ್ದನ್ನು ನಾವಿಲ್ಲಿ ಸ್ಮರಿಸ್ಬೋದು. ಹಾಗಾದರೆ ಈ ಶಿಕ್ಷಣದಿಂದ ಪ್ರಾಮುಖ್ಯತೆ ಐತೆ ಅಂತಂದ್ರೆ ಗುರು ಏನು ಮಾಡ್ತಾನೆ?
ಗುರಿ ಇರದ ವಿದ್ಯಾರ್ಥಿಗಳನ್ನು ಗುರಿಯೆಡೆಗೆ ಕರೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಅವನಿಗೆ ಮಾನವೀಯ ಮೌಲ್ಯಗಳನ್ನು ಬೆಳೆಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾನೆ ಮತ್ತು ವಿದ್ಯಾರ್ಥಿಗಳ ತಪ್ಪುಗಳನ್ನೆಲ್ಲವನ್ನು ಮನ್ನಿಸಿ ಅವನನ್ನು ಸನ್ಮಾರ್ಗದಲ್ಲಿ ನಡೆಸ್ತಕ್ಕಂಥ ಒಂದು ಮಾರ್ಗದರ್ಶನವನ್ನು ಕೊಡ್ತಾನೆ. ಮತ್ತು ಆ ಮಾರ್ಗದರ್ಶನದ ಜೊತೆಗೆ ಒಂದು ಅವನ ಜೀವನದಲ್ಲಿ ಒಂದು ಉತ್ತಮವಾದ ಒಂದು ದಾರಿ ಉದ್ದಕ್ಕೂ ಅವನಿಗೆ ಆದರ್ಶವಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನು ನೀಡ್ತಾ ಹೋಗ್ತಾರೆ. ಹಾಗಾದರೆ ಇಲ್ಲಿ ಶಿಕ್ಷಣದ ಮುಖ್ಯ ಅಂದ್ರೆ ಶಿಕ್ಷಣದಲ್ಲಿ ಬರ್ತಕ್ಕಂಥ ಒಂದು ಅಧಿಕೃತ ಅಥವಾ ಅತಿ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸ್ತಕ್ಕಂಥ ಗುರು. ಆ ಗುರುವಿನ ಒಂದು ಜ್ಞಾನ ಅಂದ್ರೆ ಗುರುವಿನ ಜ್ಞಾನ, ಜ್ಞಾನ ಭಂಡಾರಿಯ ಗುರು. ಆ ಜ್ಞಾನ ಭಂಡಾರಿ ಗುರುವಿನಲ್ಲಿ ಏನಾಗುತ್ತೆ ಅಂದ್ರೆ ತಾನು ಕಲಿತಿರ್ತಕ್ಕಂಥ ಅಥವಾ ತಾನು ಪಡೆದಂಥ ಜ್ಞಾನವನ್ನು ತನ್ನ ವಿದ್ಯಾರ್ಥಿಗಳಿಗೆ ಬೋಧನೆಯ ಮೂಲಕ ಹಲವಾರು ವಿಷಯಗಳನ್ನು ಸಂಗ್ರಹಣೆ ಮಾಡಿಕೊಂಡು ಕಠಿಣತೆ ಇರತಕ್ಕಂಥ ವಿಷಯಗಳನ್ನು ಸರಳತೆಗೊಳಿಸಿ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನು ಮಾಡ್ತಾರೆ. ಆ ಬೋಧನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಗುರುವಿನ ಪಾತ್ರವು ಅಷ್ಟೇ ಮುಖ್ಯವಲ್ಲ, ಇಲ್ಲಿ ವಿದ್ಯಾರ್ಥಿಗಳ ಪಾತ್ರವೂ ಮುಖ್ಯವಾಗಿರುತ್ತೆ. ಆ ಗುರು ಬೋಧಿಸತಕ್ಕಂಥ ಒಂದು ಬೋಧನೆಯನ್ನು ಸ್ವೀಕಾರ ಮಾಡಿ ಅದನ್ನು ಸತತವಾಗಿ ಅದನ್ನು ಅನುಭವಿಸಿ ಪ್ರಯತ್ನಪಟ್ಟು ಒಂದು ಬೋಧನೆಯನ್ನು ನಾವು ಅಧ್ಯಯನ ಮಾಡ್ತಾ ಹೋದಾಗ ಮಾತ್ರ ಹೆಚ್ಚಿಗೆ ಯಾರು ಕಠಿಣ ಶ್ರಮ ವಹಿಸಿ ಆ ವಿದ್ಯಾರ್ಜನೆಯಲ್ಲಿ ಭಾಗವಹಿಸಿ ಒಂದು ಕೆಲಸವನ್ನು ಯಾರು ಮಾಡ್ತಾರೋ ಅವರಿಗೆ ವಿದ್ಯಾರ್ಜನೆ ಏನಿರ್ತಕ್ಕಂಥದ್ದು ಜ್ಞಾನದ ಮೂಲಕವಾಗಿ ಅವರಿಗೆ ಲಭಿಸುತ್ತಾ ಅಂತಕ್ಕಂಥದ್ದನ್ನು ನಾನಿಲ್ಲಿ ಹೇಳ್ಬೋದು. ಹಾಗಾದರೆ ಶಿಕ್ಷಣದಿಂದ ವ್ಯಕ್ತಿಯ ಸರ್ವತೋಮುಖ ಅಭಿವೃದ್ಧಿ ಆಗತಕ್ಕಂಥದ್ದು ಶಿಕ್ಷಣದ ಒಂದು ಉದ್ದೇಶ. ಹಾಗಾದರೆ ಪ್ರತಿಯೊಬ್ಬರು ಶಿಕ್ಷಣವನ್ನು ಕಲಿಬೇಕು. ಹಾಗಾದ್ರೆ ಕಲಿಯೋದ್ರಿಂದ ಏನು ಸಿಗುತ್ತೆ ನಮಗಂತಂದ್ರೆ ಶಿಸ್ತು ಸಿಗುತ್ತೆ, ಸಂಯಮ ಸಿಗುತ್ತೆ, ಸಂಘಟನೆ ಆಗುತ್ತೆ, ಸಮಾನತೆ ಬರುತ್ತೆ ಮತ್ತು ಜ್ಞಾನ ಬರುತ್ತೆ, ತಿಳುವಳಿಕೆ ಬರುತ್ತೆ, ಕೌಶಲ್ಯ ಬರುತ್ತೆ. ಇವೆಲ್ಲವೂ ಶಿಕ್ಷಣದ ಮೂಲಕನೇ ಆಗುತ್ತೆ. ಹಾಗಾದರೆ ಎಲ್ಲರೂ ಪ್ರತಿಯೊಬ್ಬ ಶಿಕ್ಷಣವನ್ನು ನಾವು ಕಲಿತಾಗ, ಗುರುವಿನಿಂದ ಇದನ್ನು ಕಲಿತಾಗ ಒಂದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಒಂದು ಉನ್ನತ ಸ್ಥಾನವನ್ನು ಹೊಂದತಕ್ಕಂಥ ಒಂದು ಇದು ಪದ್ಧತಿ ನಮಗೆ ಲಭಿಸುತ್ತೆ. ಹಾಗಾದರೆ ಜ್ಞಾನವನ್ನು ಯಾರು ಹೆಚ್ಚಿಗೆ ಅಳವಡಿಸ್ಕೊಳ್ತಾರೋ, ಅಂದರೆ ಹೆಚ್ಚಿಗೆ ಅಧ್ಯಯನವನ್ನು ಮಾಡ್ತಾರೋ ಅವರು ಒಂದು ಸಮಾಜದ ಸೇವೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸಮಾಜ ಸೇವೆ, ರಾಷ್ಟ್ರ ಸೇವೆ ಮತ್ತು ಅಲ್ಲಿ ಬರ್ತಕ್ಕಂಥ ಕುಟುಂಬದಲ್ಲಿ ಸಹಿತ ಅವನು ತನ್ನ ಪಡೆದಂಥ ಜ್ಞಾನವನ್ನು ಪ್ರಯೋಗ ಮಾಡ್ಬೋದು. ಈ ರೀತಿ ಮಾಡುವುದರಿಂದ ಆ ವ್ಯಕ್ತಿಯ ಒಂದು ಸೇವೆ ಕುಟುಂಬಕ್ಕಾಗುತ್ತೆ, ಸಮಾಜಕ್ಕಾಗುತ್ತೆ ಮತ್ತು ರಾಷ್ಟ್ರಕ್ಕೆ ಆಗುತ್ತೆ. ಇದರಿಂದ ಒಂದು ಒಳ್ಳೆಯ ರಾಷ್ಟ್ರವನ್ನು ಕಟ್ಟಲಿಕ್ಕೆ ಅದು ಸಹಾಯ ಆಗುತ್ತೆ. ಇಲ್ಲಿ ನಾವು ಗುರುವೇ ಮುಖ್ಯ ಅಂತಕ್ಕಂಥದ್ದು ಬಂದಾಗ ಗುರು ಯಾವ ರೀತಿ ಇರ್ತಾನೆ ಅಂತಕ್ಕಂಥದ್ದನ್ನು ಸರ್ವಜ್ಞ ಈ ರೀತಿಯಾಗಿ ಹೇಳ್ತಾನೆ. ಅರಿವಿನ ಅರಿವು ತಾ ಧರೆಯೊಳಗೆ ಮೆರೆದಿಹುದು, ಅರಿವಿನ ಅರಿವ ಹರಿವ ಹರಿಹರರು ಬೊಮ್ಮನು ಅರಿಯರೈ ಸರ್ವಜ್ಞ. ಅಂದ್ರ ಜ್ಞಾನಕ್ಕೆ ಮೂಲ ಸ್ವರೂಪಿಯಾದವನು ಗುರು. ಅವನು ಭೂಮಿಯ ಮೇಲೆ ಪ್ರತ್ಯಕ್ಷವಾಗಿ ಕಾಣ್ತಾನೆ. ಗುರು ಪ್ರತ್ಯಕ್ಷವಾಗಿ ಭೂಮಿಯ ಮೇಲೆ ಕಾಣ್ತಾನಂತಂದ್ರೆ ನಾವು ಕಾಣಲಾರದ ಗುರುವಿಗೆ, ಇದು ದೇವರಿಗೆ ನಾವು ಏನು ಮಾಡ್ತೀವಿ ಅಂತಂದ್ರೆ ಅವರಿಗೆ ಗುಡಿಗೆ ಹೋಗಿ ಗುರುವಿನ ದೇವರ ದರ್ಶನವನ್ನು ಪಡಿತೀವಿ. ಅವರಿಗಿಂತ ಹೆಚ್ಚಾಗಿ ಇಲ್ಲಿ ಭೂಮಿ ಮೇಲೆ ಅಡಗಿರ್ತಕ್ಕಂಥ, ಭೂಮಿಯ ಪ್ರತ್ಯಕ್ಷವಾಗಿ ಕಾಣ್ತಕ್ಕಂಥ ದೇವರು ಯಾವ್ರಂತ ಗುರು. ಆ ಗುರುವನ್ನ ನಾವು ಏನು ಮಾಡ್ತೀವಿ ಅಂತಂದ್ರೆ ಪೂಜಿಸ್ಬೇಕು, ವಂದಿಸ್ಬೇಕು, ಗೌರವಿಸ್ಬೇಕು ಅಂತಕ್ಕಂಥ ಭಾವನೆ ನಿಮ್ಮಲ್ಲಿ ಬಂದದ್ದು. ಹಾಗಾದ್ರೆ ಆ ಭಾವನೆ ನಿಮ್ಮಲ್ಲಿ ಬಂದತ್ತಂತಂದ್ರೆ ಹರಿಹರರು ಈ ಗುರುವಿನ ಮಹಿಮೆಯನ್ನು ತಿಳಿಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಸರ್ವಜ್ಞ ಹೇಳ್ತಾನೆ. ಗುರುವಿನ ಮಹಿಮೆಯನ್ನು ಈ ದೇವರುಗಳು ಸಹಿತ ಅರಿಯಲಾರರು. ಅಂತ ಒಂದು ಗುರುವಿನ ಮಹಿಮೆಯನ್ನು ನೀವು ತಿಳ್ಕೊಂಡಿದ್ರಿ ಎಲ್ಲರೂ. ಆ ಗುರುವಿನ ಮಹಿಮೆಯನ್ನು ತಿಳ್ಕೊಂಡು ಗುರುವಿಗೆ ಸನ್ಮಾನವನ್ನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿವಿ. ಹಾಗಾದ್ರೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿರಿ ಅಂತಂದ್ರೆ ಇದು ಒಂದು ಜಾತ್ರೆ ಅಂತಕ್ಕಂಥದ್ದನ್ನು ನಾವು ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಎಲ್ಲರೂ ಸೇರಿದೆ, ವಿದ್ಯಾರ್ಥಿ ವಿದ್ಯಾರ್ಥಿಗಳು ಎಲ್ಲರೂ ಸೇರಿದ್ದೀರಿ ಗುರುವಿಗೆ ಸನ್ಮಾನ ಮಾಡಬೇಕಂತಕ್ಕಂಥ. ಹಾಗಾದ್ರೆ ಗುರುವಿಗೆ ಸನ್ಮಾನ ಮತ್ತು ಈ ಜಾತ್ರೆ ಯಾವ ರೀತಿ ನಡೀತಕ್ಕಂಥ ನನ್ನದೇ ಆದ ಒಂದು ಇದರಲ್ಲಿ ನಾಲ್ಕು ಮಾತಿನಲ್ಲಿ ಹೇಳ್ತಾ ಇದ್ದೀನಿ. ಇದು ಶಿಕ್ಷಣವೆಂಬ ತೇರಿನಲ್ಲಿ ಗುರು ಎಂಬ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಮನವೆಂಬ ಹಗ್ಗವನ್ನು ಸೇರ್ಪಡಿಸಿ ಭಕ್ತಿ ಶ್ರದ್ಧೆಯಿಂದ ಸನ್ಮಾನವೆಂಬ ಪುಷ್ಪವನ್ನು ಅರ್ಪಿಸಿ ಗುರುವನ್ನ ಜೈ ಗುರುವೇ ಜೈ ಗುರುವೇ ಎಂದು ಜೈಕಾರ ಹಾಕುತ್ತಾ ಹೇಳ್ತಕ್ಕಂಥ ಒಂದು ತೇರಿನ ಸಂಭ್ರಮ ಅಂತಕ್ಕಂಥದ್ದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ. ಆದ್ದರಿಂದ ಗುರುವಿಗೆ ಸನ್ಮಾನ ಮಾಡಿ ಗೌರವವನ್ನು ಸಲ್ಲಿಸಿ ಅವರಿಂದ ಒಂದು ಆಶೀರ್ವಾದ ಪಡ್ತಕ್ಕಂಥ ತಮ್ಮೆಲ್ಲರಿಗೂ ಆ ಗುರು ಆಯುರಾರೋಗ್ಯ ಸಂಪತ್ತನ್ನು ನೀಡಲಿ ಅಂತಂದು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.